ವೀಕ್ಷಕರಿಗೆ ಈ ದಿನ ಮೂರನೇ ಎಪಿಸೋಡಿಗೆ ನಾನು ತಮ್ಮನ್ನು ಸ್ವಾಗತವನ್ನು ಬಯಸ್ತಿದ್ದೇನೆ. ಈ ದಿನದ ವಿಷಯ ಅಶೋಕಪುರಂನ ಜನತೆಗೆ ಸಂಬಂಧಪಟ್ಟಂಥ ಕರುಳಬಳ್ಳಿಯ ಸಂಬಂಧ ಇರುವ ಎಲೆ ತೋಟದ ಬಗ್ಗೆ ನಾವು ತಮಗೆ ಹೇಳಲು ಇಷ್ಟ ಇಚ್ಛೆ ಪಡ್ತಿದ್ದೇನೆ. ಎಲೆ ತೋಟ ಅದೊಂದು ಮೈಸೂರಿನ ವೀಳ್ಯ ವೀಳ್ಯದೆಲೆ ಅಂತೇಳಿದ್ರೆ ಶುಭ ಸಮಾರಂಭ ಸಮಾರಂಭಗಳಿಗೆ, ಅಶುಭ ಸಮಾರಂಭಗಳಿಗೆ, ಎಲ್ಲ ರೀತಿ ಪೂಜೆ ಪುರಸ್ಕಾರ ಎಲ್ಲದಕ್ಕೂ ವೀಳ್ಯದೆಲೆ ಒಂದು ಕಳಸದಿಂದ ಹಿಡಿದು ಒಂದು ಮತ್ತೊಬ್ಬರಿಗೆ ಗೌರವ ಕೊಡುವಂಥ ಸನ್ನಿವೇಶವೂ ಸಹ ವೀಳ್ಯದೆಲೆ ಬೇಕಾಗಿದೆ. ಇದು ಮಹತ್ವದ ಪಾತ್ರ ಪಾತ್ರವನ್ನು ಆ ಕಾಲದಿಂದವೇ ಮಾಡ್ತಾ ಮಾಡ್ತಾ ಬರ್ತಿದೆ. Mysore ಅರಮನೆಯಲ್ಲಿ Mysore ಜಯಚಾಮರಾಜ odeyar ಏನಪ್ಪ ಮಾಡ್ತಿದ್ರು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಎಲೆ ತೋಟವನ್ನು ನೋಡ್ತಿದ್ರಂತೆ. ಆ ಅರಮನೆ ಇದರಲ್ಲಿ ಕಾಣ್ತಿತ್ತಂತೆ. ಆ ಆ ಕಿಟಕಿ ಪಕ್ಕ ಎಲೆ ತೋಟವನ್ನು
ಅಲ್ಲಿಂದ ವೀಕ್ಷಣೆ ಮಾಡ್ತಿದ್ರು.
ವೀಕ್ಷಣೆ ಮಾಡ್ತಿದ್ರು. ಅದು ಒಂದು ರೀತಿ ನಾವು ಹೇಳೋಕೆ ಮೊದಲೇ ಅವನು ಒಳ್ಳೆ ದೇವ್ರನ್ನ ಒಳ್ಳೆಯ ರೀತಿಯೂ ಹೇಳು ಮಾತಿದೆಯಲ್ಲ, ದೇವ್ರು ನೋಡ್ಕೊಂಡು ಅಥವಾ ಇನ್ಯಾರೋ ನೋಡ್ಕೊಂಡು ಆ ರೀತಿ ಅವರು ವೀಕ್ಷಣೆ ಮಾಡ್ತಿದ್ದದು. ಎಲೆ ತೋಟ ಮಧುವನದ ಪಕ್ಕದಲ್ಲಿಯೇ ಸಾಲು ಸಾಲು ತೋಟಗಳನ್ನು ಕೊಟ್ಟಿದ್ದಾರೆ. ಮಧುವನ ಅಂತ ಹೇಳಿದ್ರೆ ನೀವು ನಂಜನಗೂಡು ರೋಡ್ ಹೋಗುವಂಥ ಸಂದರ್ಭದಲ್ಲಿ ರೇ ಬಲಗಡೆ ಸಿಗಂಥ ಒಂದು ಮಹಾರಾಜರ ಸ್ಮಶಾನ, ಸ್ಮಶಾನದಿಂದ ದಕ್ಷಿಣಕ್ಕಿರುವಂಥ ಅಲ್ಲಿ ಅಷ್ಟುವೇ ಪ್ರದೇಶ ಮಧುವನ. ಮಧುವನದ ಕತೆ ಬೇರೆ ಇದೆ. ನಮಗೆ ಜಯಚಾಮರಾಜೇಂದ್ರ ಒಡೆಯರು ಸಂಬಂಧಪಟ್ಟಂತೆ ಬೇರೆ ಕತೆ ಇದೆ, ಅದು ನಂತರ ಹೇಳ್ತೀನಿ ಅದನ್ನು. ಮಧುವನದ ಪಕ್ಕದಲ್ಲಿ ಎಲೆ ತೋಟವನ್ನು ದಲಿತರಿಗೆ ಬೇಸಾಯ ಮಾಡಲು ಕೊಟ್ಟಿದ್ದರು.
ಯಾರು ಕೊಟ್ಟಿದ್ರು ಸರ್? ರಾಜರು ಕೊಟ್ಟಿದ್ದ?
ರಾಜರ ಆದೇಶದಂತೆ ಅರಸು ಕುಲದವರು, ಆ ಎಲ್ಲ ಜಮೀನು ಅರಸು ಕುಲದವ್ರಿಗೆ ಸಂಬಂಧಪಟ್ಟಂಥದ್ದು ಸಂಪೂರ್ಣವಾಗಿ. ಎಲೆ ತೋಟದವರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ವರ್ಷಕ್ಕೊಂದು ಸಾರಿ ಅವರ ಮನೆಗೆ ವೀಳ್ಯದೆಲೆ, ಕಾಯಿ ಮತ್ತು ಅಡಿಕೆಯನ್ನು ಅವರಿಗೆ ಕೊಟ್ಟು ಸ್ವಲ್ಪ ಇದು ಮಾಡ್ತಿದ್ರು ಅಷ್ಟೇ. ಅವರು ತಮ್ಮ ಕಾಣಿಕೆ ಕೊಡ್ತಿದ್ರು.
ಅರಸುಗಳ ನಂತರ ನಾಲ್ವಡಿ ಕೃಷ್ಣರಾಜ odeyar ಕಾಲದಲ್ಲೂ ಸಹ ಅದು ಮುಂದುವರಿಯಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಇದು ಉಳುವವನಿಗೆ ಭೂಮಿ ಆ ಒಂದು ಆ್ಯಕ್ಟ್ ಬಂದಾಗ ಆ ಅರಸು ಕುಲದವರು ಹರಿಜನರು ಅದು ದಲಿತರಿಗೆ ಆ ಜಮೀನನ್ನು ಬಿಟ್ಟುಕೊಟ್ರು. ಆ ಖಾತಾ ಕಂದಾಯ ಎಲ್ಲರೂ ಸಹ ಮಾಡ್ಕೊಂಡಿದ್ದಾರೆ. ಈಗಲೂ ಇನ್ನೂ ಸಹ ನಡೀತಾ ಇದೆ. ಕೆಲವ್ರಿಗೆ ಗೊತ್ತಿದೆ ಖಾತಾ ಕಂದಾಯ ಹೇಗೆ ಮಾಡಬೇಕಂತ ಗೊತ್ತಿಲ್ಲ, ಕೆಲವ್ರು ಮಾತ್ರ ಗೊತ್ತಿದೆ. ಗೊತ್ತಿರೋರೆಲ್ಲ ಮಾಡ್ಕೊಂಡಿದ್ದಾರೆ, ಗೊತ್ತಾಗದೇ ಇರೋರೆಲ್ಲ ಹಾಗೆ ಇದ್ದಾರೆ. ಅವರ ಒಂದು ತಂದೆ ತಾಯಿಗಳೆಲ್ಲ ಗತಿಸುವಂಥ ಒಂದು ಸಂದರ್ಭವೆಲ್ಲ ನಾವು ನೋಡ್ಬೋದು, ಗತಿಸಿ ಹೋಗಿರುವಂಥ ಸಂದರ್ಭನ.
ಅಂದರೆ ಸರ್, ಅಶೋಕಪುರಂನ ಮೂಲ ವ್ಯವಸಾಯ ಆಗಿತ್ತ ಅದು?
ವ್ಯವಸಾಯ ಮೂಲ ಎಲ್ಲಿಂದ ಹಿಡಿದು
ಕೃಷಿ ವ್ಯವಸಾಯ ವೀಳ್ಯದೆಲೆ ಆಗಿತ್ತಾ?
ವೀಳ್ಯದೆಲೆ ಮೂಲ, ಇಡೀ ಜೀವನಾಡಿ ಕರುಳಬಳ್ಳಿಯ ಸಂಬಂಧ ಅದು ಇದಾಗಿತ್ತು. ಎಲೆ ತೋಟ, ಎಲೆ ತೋಟ ಒಂದು ವಿಶಿಷ್ಟವಾದ ಎಲೆ ತೋಟ ಅದು, ಮಾಮೂಲಿ ಸಾಮಾನ್ಯವಾದ ಎಲೆ ತೋಟ ಅಂತೂ ಅಲ್ಲ. ಸಂಕ್ರಾಮಠದಿಂದ ರಿಂಗ್ ರಸ್ತೆವರೆಗೆ, ಜೆ ಪಿ ನಗರದ ರಿಂಗ್ ರಸ್ತೆವರೆಗೂ ಸಹ ಸಂಪೂರ್ಣ ನೂರ ಐವತ್ತು ಎಕರೆ ಪ್ರದೇಶವನ್ನು ದಲಿತರಿಗೆ ಜಿ ಬಳುವಳಿ ಮಾಡೋ ಇದಾಗಿ ವ್ಯವಸಾಯ ಮಾಡಲು ಕೊಟ್ಟಿದ್ದರು. ಆ ವ್ಯವಸಾಯ, ಆ ಒಂದು ಪ್ರದೇಶ, ಎಲೆ ತೋಟದ ಒಂದು ಪ್ರದೇಶ ನೂರ ಐವತ್ತು ಎಕರೆ ಪ್ರದೇಶ ಅಷ್ಟು ವೀಳ್ಯದೆಲೆ, ಅಷ್ಟು ಜಾಗದಲ್ಲಿ ವೀಳ್ಯದೆಲೆ.
ಸುಮಾರು ಸುಮಾರು ನೂರೈವತ್ತು ಎಕರೆ ಅಷ್ಟು ಜಾಗದಲ್ಲೂ ಬರೀ ವೀಳ್ಯದೆಲೆ ಮಾತ್ರ ಬೆಳೀತು. ಅಂದರೆ ಅಷ್ಟು ಮಾರ್ಕೆಟ್ ಇತ್ತ ಸರ್ ಅದಕ್ಕೆ?
ಹಾಂ, ಮಾರ್ಕೆಟಿಂಗ್ ಇತ್ತು ಅವಾಗ, ಸಂಪೂರ್ಣ ಮಾರ್ಕೆಟಿಂಗ್ ಇತ್ತು. ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಿತ್ತು, ದಸ್ ಹೋಗ್ತಿತ್ತು ಇಲ್ಲಿಂದ ದೊಡ್ಡ ದೊಡ್ಡ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಿದ್ದು.
ಅಂದರೆ ಇಲ್ಲಿಂದ ಹೋಗ್ತಾ ಇತ್ತು.
ಬೆಂಗಳೂರು, ಚನ್ನಪಟ್ಟಣ, ರಾಮನಗರ, ಮತ್ತು ಈ ಕಡೆ ಸೈಡ್ ಹುಣಸೂರು, ಪಿರಿಯಾಪಟ್ಟಣ, ಈ ಕಡೆ ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ, ಈ ಕಡೆ ಎಲ್ಲ ಹೋಗ್ತಿತ್ತು. ಅವರಿಗೆ ವೀಳ್ಯದೆಲೆ ಬೇಸಾಯ ಮಾಡೋಕ್ಕೆ ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರದ್ದು ಟೆಕ್ನಿಕ್ ಗೊತ್ತಿದ್ದದು ಅಶೋಕಪುರಮಿನ ಜನಕ್ಕೆ, ಹೇಗೆ ಮಾಡಬೇಕು ವೀಳ್ಯದೆಲೆ ಅಂತ.
ಹಾಂ
ವೀಳ್ಯದೆಲೆ ತೋಟ ಅಶೋಕಪುರಂನ ಜೀವನಾಡಿ ಅಂತ ಇವಾಗ ತಾನೇ ಹೇಳಿದೆ ನಾನು. ಅದು ಸಂಕ್ರಮಠ ನೋಡಿದರೆ, ಸಂಕ್ರಮಠ ಕಿಲ್ಲೆ ಮೊಹಲ ಅದು ಅಂತ ಹೇಳ್ತಾರೆ. ಕಿಲ್ಲೆ ಮೊಹದಿಂದ ಸಂಕ್ರಮಠ ಮಠದ ಪಕ್ಕದಲ್ಲಿ ಆಚೆ ಕಡೆ ಒಂದು ನಂಜನಗೂಡು ರಸ್ತೆಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಒಂದು ಭೈರವೇಶ್ವರನ ಗುಡಿ ಸಿಗುತ್ತೆ ಅಲ್ಲಿ. ಆ ಭೈರವೇಶ್ವರನ ಗುಡಿಯಿಂದ ಪ್ರಾರಂಭ ಆಗುತ್ತೆ ಎಲೆ ತೋಟ. ಈಗ ಆ ಎಲೆ ತೋಟದ ಅವಶೇಷರು ಇಲ್ಲವೇ ಇಲ್ಲ, ಎಲ್ಲ ಬಿಲ್ಡಿಂಗ್ಗಳೆಲ್ಲ ಬೆಳೆದ್ಬಿಟ್ಟಿವೆ ಅಲ್ಲಿ ಬಿಡಿ.
ಹಾಂ
ಅಪ್ ಟು ಎಲ್ಲಿವರೆಗೆ ಜೆ ಎಸ್ ಎಸ್ ಇದ್ರವರೆಗೆ ಸಂಪೂರ್ಣ ನಶಿಸಿ ಹೋಗಿದೆ ಅಲ್ಲಿಂದ ಸಂಪೂರ್ಣವಾಗಿ.
ಹಾಂ ಇವಾಗಿನ ಜೆ ಎಸ್ ಎಸ್ ಹಾಸ್ಪಿಟ್ಲ್. ಹಾಂ.
ಅಲ್ಲಿಂದ ಪ್ರಾರಂಭವಾಗಿ ಹೊಸ ಹೊಸ ತೋಟ ಅಂತ ಹೇಳ್ತೀವಿ ಜೆ ಪಿ ನಗರ ಸ್ಥಾನ, ಅಲ್ಲಿವರೆಗೂ ಅದಿತ್ತು. ಎಲೆ ತೋಟ ಒಂದು ವಿಶಿಷ್ಟವಾದ ಪಾರಂಪರಿಕ ಹೆಸರನ್ನು ಅದು ಹೊಂದಿತ್ತು. ನೋಡಿ, ಮೊದಲು ಗೋಮಟೆ ತೋಟ ಹೆಸರು ಹೇಳ್ತೀನಿ ನೋಡಿ. ಆನೆಕರಟಿ ತೋಟ, ಮಲಗಮ್ಮನ ತೋಟ, ಗುಂಡಪ್ಪನ ತೋಟ, ಕೊಡುಗೆ ತೋಟ, ಕೆಂಗೇರಿ ಪಾಲು, ಕಾಳಮಂಚಮ್ಮನ ತೋಟ, ಬುಕ್ಲೈನ್ ಪುಟೈನ್ ತೋಟ, ಬಸಂಗುಡಿ ತೋಟ, ಕರ್ತರ್ ತೋಟ, ಆನೆಕರಟಿ ಅಡಿನ ತೋಟ, ದೊರಸಾಮೇನ್ ಪಾಲು, ಅಜ್ಜಪ್ಪನ ಪಾಲು, ಛೋಟೆ ಪುಟೇನ್ ಪಾಲು, ಕೆಂಗ್ ಕುಂಟೇರಿ ತೋಟ, ಐನೂರು ಪಾಲು, ಫಾರಂ ತೋಟ, ದಾಸಪ್ಪನ ತೋಟ, ಸಿಡಿ ಕೊಡುಗೆ, ದೊಡ್ಡ ಕೊಂಡೈನ ತೋಟ, ಹೊಸ ತೋಟ, ಮಾಲಿಂಗಯ್ಯನ ಪಾಲು, ಸಣ್ಣ ವೀರಯ್ಯನ ಪಾಲು. ಈ ರೀತಿ ಆಯಾ ಗುಂಪು, ಆ ಗುಂಪು ಒಂದು ಪಾರಂಪರಿಕ ಹೆಸರನ್ನು ಆಯಾ ತೋಟಗಳಿಗೆ ಕೊಡ್ತಿತ್ತು. ಎಲೆ ತೋಟ ಅಂತ ಹೇಳಿದ್ರೆ ಒಂದು ashokapuramನ ಜನತೆಗೆ ಪೂಜ್ಯ ಭಾವನೆ. ಚಪ್ಪಲಿ ಹಾಕೊಂಡು ತೋಟದೊಳಗೆ ಹೋಗ್ತಿರ್ಲಿಲ್ಲ ಯಾರೂ. ಲಕ್ಷ್ಮಿ ಇದ್ದಾಳೆ ಅಲ್ಲಿ ಅಂತ ಎಲೆಯನ್ನು ಲಕ್ಷ್ಮಿಗೆ ಹೋಲಿಸಿ ಅವರು ಒಂದು ರೀತಿ ಒಂದು ಭಾವನಾತ್ಮಕ ಸಂಬಂಧ ಅವರು ಹೊಂದಿದ್ದವರು
ಅಂದ್ರೆ ಮೂಲ ಆದಾಯ ಅಲ್ಲಿಂದಲೇ ಬರ್ತಿತ್ತು.
ಅಲ್ಲಿಂದ ಖಂಡಿತ. ಅದಾಗಿ ಇಷ್ಟು ತೋಟಗಳು ಹೆಸರು ಹೇಳಿದ್ನಲ್ಲ, ಈ ತೋಟದಲ್ಲಿ ಪ್ರತಿ ತೋಟದಲ್ಲೂ ಒಂದೊಂದು ಗುಡಿಸಲು ಇತ್ತು. ಅದೇ ರೀತಿ ಒಂದು ಅರಳಿ ಮರ, ಅರಳಿ ಮರ ಇತ್ತು ಅಲ್ಲಿ. ಎಲೆ ತೋಟ ಅಂತ ಹೇಳಿದ್ರೆ ಬರೀ ಎಲೆಯನ್ನು ಸಹ ಬೆಳೀತಿರ್ಲಿಲ್ಲ. ಅಲ್ಲಿ ಅಡಿಕೆ, ತೆಂಗು ಮತ್ತು ಬೇರೆ ಇದು ಸೀಬಿ ಮರ, ಚಕೋತ, ಬೇರೆ ಬೇರೆ ಮತ್ತು ಇದು ಬೇರೆ ಮರಗಳನ್ನು ಬೆಳೀತಿದ್ರು. ಅದು ಅಷ್ಟರಲ್ಲೇ ಅದು ಸಹ ಜೀವಿತ್ತು. ಎಲೆ ತೋಟದ ಬಳ್ಳಿ, ಆ ಬಳ್ಳಿಯನ್ನು ಆಶ್ರಯಾಗಿ ನಮಗೆ ಇದು ಪಾ ಪಾರಂ ಕಡ್ಡಿ ಅಂತ ಹೇಳ್ತಾರೆ ಅದಕ್ಕೆ. ಒಂದು ಕಡ್ಡಿ ಅವರು ಇದು ಮಾಡ್ತಿದ್ರು ಅದು. ಮತ್ತು ನುಗ್ಗೆ ಕಡ್ಡಿ, ನುಗ್ಗೆ ಗಿಡ, ನುಗ್ಗೆ ಗಿಡ ಆಶ್ರಯಾಗಿ ಅದಕ್ಕೆ ಇರ್ತಿತ್ತು.
ಎಲೆ ತೋಟ ಸಾಮಾನ್ಯವಾಗಿ ಆ ಪಾರಿವಾಳ ಗಿಡ ಅದು ಹೆಚ್ಚಾಗಿ ಅದನ್ನು ಸಪೋರ್ಟಾಗಿ ಅದು ಅದಕ್ಕೆ ನಿಲ್ಲಿಸ್ತಿದ್ದದ್ದು. ಎಲೆ ತೋಟ ಅದು ಅಂತ ಹೇಳಿದ್ರೆ ಒಂದು ವಿಶಿಷ್ಟವಾದ ಒಂದು ಬೇಸಾಯ ಪದ್ಧತಿ. ಅದಕ್ಕೆ ಪ್ರತಿ ತೋಟದ ತೋಟದಲ್ಲೂ ಸಹ ಒಂದು ಬಾವಿಯನ್ನು ತೋಡ್ತಿದ್ರು. ಬಾವಿ ಅಂದರೆ ಇಲ್ಲಿ ಬೋರ್ವೆಲ್ ಬಾವಿ ಅಲ್ಲ, ಅದು ಮಾಮೂಲಿ ಮಣ್ಣನ್ನು ಈಚೆ ತೆಗೆದು ಜಲದ ಬಾವಿ, ಸಿಹಿ ನೀರಿನ ಬಾವಿ ಅದು.
ಹಾಂ ಸರ್. ಹಾಂ ಹಾಂ.
ಸಿಹಿ ನೀರಿನ ಬಾವಿ ಒಂದು ಅದಕ್ಕೆ ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಹಂತಗಳಿರುವಂಥ ಒಂದು ಬಾವಿಗಳು ಸಹ ಇತ್ತು. ಹದಿನೈದು ಹಂತ ಇರುವಂಥ ಬಾವಿಗಳು ಇತ್ತು, ಐದು ಹಂತ ಇರುವಂಥ ಬಾವಿಗಳು ಸಹ ಇತ್ತು. ಆ ಬಾವಿಯಿಂದ ನೀರನ್ನು ತೆಗೆದು ಹೇಗೆ ತೆಗಿತಿದ್ರು ಅಂತಾರೆ, ಇದು ಗುಂಬ ಅಂತ ಹೇಳ್ತಾರೆ. ಮಣ್ಣಲ್ಲಿ ಮಾಡಿರುವಂಥ ಗುಂಬದಲ್ಲಿ ತುಂಬ್ಕೊಬಂದು ಆ
ಅಂದರೆ ಆ ಬಾವಿಗೆ ಸರ್ ಮಳೆ ನೀರು ಆಶ್ರಯನಾ ಅಥವಾ?
ಇಲ್ಲ ಜಲದ ನೀರು, ಮಳೆ ನೀರು, ಮಳೆ ನೀರು ಆಶ್ರಯ ಆದ ನಂತರ ಬೇರೆ. ಇನ್ನು ಬೇಸಿಗೆ ಬೇಸಿಗೆಯಲ್ಲಿ ಮತ್ತು ಚಳಿಗಾಲದಲ್ಲಿ ಎಲ್ಲಿದೆ ಮಳೆ ಇಲ್ಲವಲ್ಲ ಆ ಕಾಲದಲ್ಲಿ. ಎಲೆ ತೋಟದ ಒಂದು ರಸ್ತೆಗಳು ಹೇಗಪ್ಪ ಇತ್ತು ಅಂತ ಹೇಳಿದ್ರೆ ಓಣಿ. ಯಾರು ಹೊಸಬ ಎಲೆ ತೋಟದೊಳಕ್ಕೆ ಒಂದಷ್ಟು ದೂರ ಹೋಗ್ಬಿಟ್ಟ ಅಂತ ಹೇಳಿದ್ರೆ ಆ ವಾಪಸ್ ಹಿಂದಕ್ಕೆ ಬರೋಕ್ಕಂತೂ ಆಗ್ತಿರ್ಲಿಲ್ಲ ಅವನಿಗೆ, ಗೊತ್ತೇ ಆಗ್ತಿರ್ಲಿಲ್ಲ ಅವನಿಗೆ ರೋಡು, ರಸ್ತೆ, ಕಾಲ್ದಾರಿ ಯಾವುದು, ನಾವು ಆಚೆ ಕಡೆ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗಬೇಕು ಅಂತ. ಆ ರೀತಿ ಎರಡು ರೀತಿಯ ಎಲೆಗಳನ್ನು ಬೆ ಬೆಳೀತಿದ್ವು. ಒಂದು Mysore ಎಲೆ, ಸಿಹಿ ಎಲೆ, ಇನ್ನೊಂದು ಅಂಬಾಡಿ ಎಲೆ. ಅಂಬಾಡಿ ಎಲೆ ಸ್ವಲ್ಪ ಖಾರದ್ದದು, ಅದು ಹೆಚ್ಚಿಗೆ ಉಪಯೋಗಿಸ್ತಿರಲಿಲ್ಲ. ಸಿಹಿ ನೀರಿನ ಎಲೆನ ಉಪಯೋಗಿಸ್ತಿದ್ರು, ಕೊಳ. ಆ ಒಂದು ಎಲೆ ತೋಟದ ಪ್ರತಿನಿತ್ಯ ಬೆಳಗ್ಗೆ ಎಷ್ಟೊತ್ತಿಗೆ ಅಂದರೆ ಒಂದು ಒಂದು ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ತೋಟಕ್ಕೆ ಹೋಗೋದು. ಬೆ ಅದು ಬಿಸಿಲು ಬರೋಕ್ಕೂ ಮೊದಲೇ ಕೆಲವರೆಲ್ಲ ಕೆಲಸವನ್ನು ಮಾಡಿ ಮುಗಿಸ್ಬಿಡ್ತಿದ್ರು ನೀರುವುದು. ಪಾತಿ ಇದೆ ಒಂದಷ್ಟು, ಒಂದು ಸಣ್ಣ ಎಲೆ ತೋಟಕ್ಕೂ ಒಂದು ಒಂದು ನೂರರಿಂದ ನೂರೈವತ್ತು ಪಾತಿಗಳು ಮಾಡಬೇಕಾಗಿತ್ತು ಅಲ್ಲಿ. ಆ ಪಾತಿಗಳು ತುಂಬ ನೀರನ್ನು ಉಯ್ಬೇಕು. ಒಂದೊಂದು ಪಾತಿಗೂ ಎರಡೆರಡು ಗಡಿಗೆ ನೀರು ಉಯ್ಬೇಕು. ಸ ಸದಾ ತೇವಾಂಶದಿಂದ ಕೂಡಿರೋಂಥ ಪ್ರದೇಶ ಎಲೆ ತೋಟಕ್ಕೆ ಅದು ಸಶಕ್ತವಾದ ಒಂದು ಪ್ರದೇಶ. ಆ ಒಂದು ಇತ್ತು. ಕೆಲವು ಇನ್ನೂರು ನಾನ್ನೂರು ಪಾತಿಗಳಿರುವಂಥದ್ದೆಲ್ಲ ಸಿಕ್ತಿತ್ತು. ಕುರಿ ಗೊಬ್ಬರವನ್ನು ಹಾಕ್ತಿದ್ವು. ಕೆಲವೊಂದು ವೇಳೆ ಡ್ರೈನೇಜ್ ನೀರನ್ನು ಸಹ ಹರಿಸ್ತಿದ್ದದ್ದು ಉಂಟು. ಈ ಇತ್ತು, ಅಲ್ಲಿ ಹೋಗಿತ್ತು ಡ್ರೈನೇಜ್ ವ್ಯವಸ್ಥೆ ಅಲ್ಲಿ ಇದು ಇನ್ನೂ ಇದೆ.
ಡ್ರೈನೇಜ್ ವ್ಯವಸ್ಥೆ ಆಗಿತ್ತ ಸರ್?
ದೊಡ್ಡ ನೀವು ಇರ್ಗೋದ್ರೆ ಅರ್ಮ ಇದು ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ನೀವು ಈ ಕಡೆ ನೋಡ್ನ ಅಂತ ಹೇಳಿದ್ರೆ ಇನ್ನೂ ಇದೆ ಬಾವಿ, ಇದು ಡ್ರೈನೇಜ್ ವ್ಯವಸ್ಥೆ ಹರ್ಕೊ ಬರೋಂಥ ನೀರು, ದೊಡ್ಡ ಮೋರಿ ಅದು. ಅಕ್ಕಪಕ್ಕ ಇವಾಗ ಮನೆ ಕಟ್ಕೊಂಡಿದ್ದಾರೆ ಅಲ್ಲಿ ಈಗ.
ಅಲ್ಲಿ ಎಲೆ ತೋಟ, ಒಂದು ಎಲೆಯನ್ನು ಅವರು ಎಲೆ ಕಪ್ಪಾಗಕ್ಕೆ ಬಿಡ್ತಿರಲಿಲ್ಲ. ಎಳೆ ಎಲೆ, ಬಿಳಿ ಬಿಳಿ ಎಲೆಯನ್ನು ಅದನ್ನು ಅದಕ್ಕೆ ಹೆಚ್ಚಿನ ಡಿಮ್ಯಾಂಡ್ ಇತ್ತು ಅವಾಗ. ಹಳ್ಳಿ ಕಡೆಯಿಂದ ಬಂದವರು ಈ ಕಡೆ. ನಮ್ಮ ಮಹಾರಾಜರು ಪ್ರತಿ ವರ್ಷ ಮಹಾನವಮಿ ದಸರಾ ಆಚರಣೆಯಲ್ಲಿ ಒಂದು ಸಭಾ ನಡವಳಿಕೆ ಇತ್ತು ಅವಾಗ. ಆಸ್ಥಾನದಲ್ಲಿ ಎಲ್ಲರೂ ಕೂತ್ಕೋತಿದ್ರು, ವಿದೇಶದಿಂದ ಸಹ ಬರ್ತಿದ್ರು. ವಿದೇಶದಿಂದ ಬಂದಂಥ ಜನಕ್ಕೆ ಅವರು ವಿಳ್ಳೆಯ ಮರ್ಯಾದೆಯನ್ನು ಮಾಡ್ತಿದ್ದರು.